ಇದೆಲ್ಲ ಫ್ರೈ ಆಗೈತ್ ನೋಡ್ರಿ, ಈಗ ಹಾಕ್ಬೋದ್ರಿ.
ಹಾ, ಬರ್ರಿ ಏನಾರ ಇವತ್ತು ನೋಡಿಲ್ಲ ಎಗ್ ಬಿರಿಯಾನಿ, ಎಗ್ ದಮ್ ಬಿರಿಯಾನಿ ಮಾಡಕತ್ತೀವಿ. ಏನ್ ಸಿಂಪಲ್ ಐಟಮ್, ಏನ್ ಬಾಳ ಐಟಮ್ ಬೇಡ. ತತ್ತಿ, ಉಳ್ಳಾಗಡ್ಡಿ, ಟಮಾಟಿ, ಲಿಂಬೆಹಣ್ಣು, ಅಲ್ಲ ಬೆಳ್ಳುಳ್ಳಿ ರುಬ್ಬಿದ್ದು, ಕಡಿಮೆ ಪೇಸ್ಟ್ ಎಲ್ಲ ರುಬ್ಬಿದ್ದು, ಏನ್ ಬಿರಿಯಾನಿ ಮಸಾಲ ಅಷ್ಟೇ.
ಹ್ಮ್. ಅವು ತತ್ತಿ ಏನ ಕುದಿಸ್ಕೊಂಡ್ರಿ ಏನ್ರಿ?
ಹಾ, ತತ್ತಿ ಕುದಿಸಿದ್ದು ವಾಪಸ್ ಈ ತರ ರೈಸ್ ಬೇಯಿಸ್ಕೋಬೇಕಿಲ್ಲಿ.
ಹಾ. ಇದನ್ನ ಬೇಯಿಸ್ಕೊಂಡ್ರಿ ಕುದಿಯಕ?
ಹಾ, ಇದಕ್ಕೆ ಒಂದ್ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಬೇಯಿಸ್ಕೊಂಡಿದ್ದು
ಹಾ.
ಹಾಕೋದು, ಮತ್ತೆ ಕೆಂಪು ಗಾಡಿ ಮಾಡ್ಕೊಳ್ಳೋದು.
ಈಗ ಉಳ್ಳಾಗಡ್ಡಿ ಹಾಕ್ತೀರೇನ್ರಿ? ಏನ್ ಕದತ್ರಿ?
ಹಾ, ಏನಕ್ಕೆ ನೋಡ್ರಿ, ತೆಗೀರಿ. ಇವತ್ತ ಮಾಡಿ ಪಲಾವ್ ತೆಗಿಲಿಲ್ಲಲ್ಲ, ಇವತ್ತು ಪೂರ ತೆಗೀದು ಕಡೆಗೆ ಅವನು
ಹಾ. ಅವನ್ನೆಲ್ಲ ಕೆಂಪಾಗಿಂದ ಒಂದ್ ಸ್ವಲ್ಪ ತೆಗಿಬೇಕನ್ರಿ?
ತೆಗಿಬೇಕು, ತೆಗೆದು ಹಾಕೊಂತೀವಿ. ಯಾಕಂದ್ರೆ ಬಿರಿಯಾನಿ ಅಲ್ಲ, ಮೇಲ್ಗಡೆ ಟೇಸ್ಟ್ ಬರುತ್ತೆ.
ಹೌದಾ?
ಮೊನ್ನೆ ಯಾರ ಪಲಾವ್ ಮಾಡಿ ಟ್ರೈ ಮಾಡಿದ್ರಪ್ಪ ಅಂದ್ರೆ ಕಮೆಂಟ್ ಮಾಡ್ರಿ.
ಮೊನ್ನೆ ಎಲ್ಲ ನಿಮ್ ವಿಡಿಯೋ ನೋಡ್ಕೊಂಡು ಬಹಳ ಜನ ಕಮೆಂಟ್ ಮಾಡ್ಯಾರಿ ಎಲ್ಲ.
ಅಲ್ಲ, ಅದನ್ನ ಹೇಳತ್ನಲ್ಲ, ಕಮೆಂಟ್ ಮೇಲೆ ಈ ವಿಡಿಯೋಕ್ಕೂ ಮಾಡಿ ಹೇಳ್ರಿ ಅಪ್ಪ ಅಂದೆ. ಪಲಾವ್ ಹೆಂಗಾಗಿತ್ತು, ಬಿರಿಯಾನಿ ಹೆಂಗಾಗಿತ್ತು. ಏನ್ ಸಿಂಪಲ್ ಐಟಮ್ ನೋಡ್ರಿ, ಅದು ಹಾಕು ಹಾಳು ಮುಳು ನಮ್ದು ಏನಿಲ್ಲ. ಸಿಂಪಲ್ ಆಗಿ ಕಣ್ಣಿದ್ರೆ ತೋರಿಸ್ತೀನಿ, ಕಣ್ಣಿದ್ರೆ ಮಾಡ್ತೀನಿ ಇಷ್ಟ. ಇದನ್ನ ಕಡಾವಿನ ಕರ್ಕೋರಿ, ಬೇರೆ ಕಡೆ ಕರ್ಕೋರಿ ಏನಿಲ್ಲ. ಕರೀರಿ, ಈ ತರ ಹೊರ ತೆಗೆದು ಹಾಕೋದು ಈ ತಾಟ್ನಾಗ ಅಷ್ಟೇ, ಸಿಂಪಲ್ ಆಗಿ.
ಈಗ ಸಾಕನ್ರಿ ಇಷ್ಟು ಕೆಂಪಾಗಿದ್ದು?
ಹಾ, ಇನ್ನೊಂದ್ ಸ್ವಲ್ಪ ಹಾಲಿ
ಇನ್ನೊಂದ್ ಸ್ವಲ್ಪ ಆಗ್ಬೋದು. ಇದನ್ನ ಕರ್ದಿಂದ ಒಂದ್ ಸ್ವಲ್ಪ ಹೊರಗ್ ತೆಗಿತೀರೇನ್ರಿ ಅದನ್ನ?
ಒಟ್ಟು ತೆಗೆದ ಬಿಡುದು ನನಗೆ.
ಹಾ.
ಬೇರೆ ಬೇರೆ ಕರೀದು ಎಣ್ಣೆ ವೇಸ್ಟ್ ಮಾಡೋದು ನಮ್ಮ ಕಡೆ ಇಲ್ಲ ಇಲ್ಲ. ಕರಿತಾ ಇರೋದು ಹಿಂಗ್ ತೆಗಿತಾ ಇರೋದ. ಇವಾಗ ಕೆಂಪಾಯ್ತಾ, ಗ್ಯಾಸ್ ಸಣ್ಣ ಮಾಡ್ಕೋಬೇಕು.
ಈ ಕರ್ದಿದ್ದೆಲ್ಲ ಒಂದ್ ಪ್ಲೇಟಿಗೆ ತೆಗಿತಾರೆ.
ಹಾ, ಬ್ರೆಡ್ ತೆಗೀರಿ, ಎಂಟಕ್ಕೆ ತೆಗೆದು ಬಿಡೋದಪ್ಪ. ಬಿರಿಯಾನಿ ಮೇಲೆ ಹಾಕೊಂಡ್ ತಿಂತಾರೆ, ಹಂಗೆ ಟೇಸ್ಟ್ ನೋಡ್ತಾ ಇರೋ ಘಮ ಘಮ ಘಮ. ಇಲ್ಲಿ ನೋಡ್ರಿ, ಇದೇ ಎಣ್ಣೆಲಿ ಹಾಕೋದು. ಅದ್ರ ಮೇಲೆ ಹಾಕಕ್ಕೆ ನಿಮ್ಗೆ ಆಗಲ್ಲಪ್ಪ ಅಂದ್ರೆ ಇಲ್ಲೇ ಹಾಕ್ಬಿಡೋದು.
ನೀವೇನು ಕುದಿಸ್ಕೊಂಡಿದ್ದ ತತ್ತಿ?
ಹಾ, ತತ್ತಿ ಕುದಿಸಿದ್ದೀವು.
ಎಷ್ಟ್ ತತ್ತಿ ತಗೊಂಡ್ರಿ ನೀವು?
4 ಜನ 2 ತತ್ತಿ ಆ ಟೈಮ್ ಆಗೈತೆ, ಅದಕ್ಕೆ 7 ತತ್ತಿ ಇರಲಿ.
ಇದು ಇನ್ನ ಎಷ್ಟೊತ್ತ?
ಸಾಕ್ ಸಾಕ್, ಲೈಟ್ ಆಗಿ ಆಯ್ತು ಫ್ರೈ ನೋಡಿ.
ಈಗ ಒಂದ್ ಸ್ವಲ್ಪ ಕಲರ್ ಬರಾಕತ್ತೈತಿ ನೋಡ್ರಿ.
ಈ ತರ ಈ ತರ ಬಂತ ಸಾಕು.
ಹಾ, ಇದು ಒಂದ್ ಬಂದೈತೆ ನೋಡ್ರಿ. ಇವೆಲ್ಲ ಇನ್ನೊಂದ್ ಸ್ವಲ್ಪ ಮಾಡ್ಕೊಳ್ಳೋದು.
ಹಾ, ಟೇಸ್ಟ್ ನೀವು ನೋಡ್ಬೇಕಲ್ಲ, ಇದು ಬಿರಿಯಾನಿ ತಿಂದು ನೋಡ್ರಿ, ನೀವು ಹಂಗೆ ಬಿರಿಯಾನಿ ಮಾಡಿ ನೋಡ್ರಿ, ಹೆಂಗ್ ಟೇಸ್ಟ್ ಬರುತ್ತೆ.
ಇದೇನು ಒಂದ್ ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದ್ರೆ ಏನೋ ರುಚಿ ಏನ ಜಾಸ್ತಿ ಬರ್ತನ್ರಿ?
ಹಾ, ರುಚಿ ಜಾಸ್ತಿ ಬರುತ್ತೆ, ಜಾಸ್ತಿ ಬರುತ್ತೆ.
ಈ ತರ ಕರ್ಕೊಳ್ಳಾರ ಮಾಡ್ತಾರ, ಕರಿಲಾರ
ಮಾಡ್ಬಾರ, ಅದಕ್ಕೇನಿಲ್ಲ. ಅದಕ್ಕೆ ಈ ತರ ಕರಿಯಬೇಕಂತ ಏನಿಲ್ಲ.
ಅವ್ರವ್ರ ಹೆಂಗ್ ತಿಳಿದಿತ್ತು ಆತರ ಮಾಡ್ಬೋದು.
ಈ ತರ ಮಾಡಿ ಟೇಸ್ಟ್ ನೋಡ್ರಿ ಮಾಡಿ.
ಇದು ಫ್ರೈ ಮಾಡ್ಕೊಂಡ್ ತಗದಾರ್ರಿ ಅವನ.
ಎಲ್ಲ ಆಯ್ತು ಈಗ.
ಈಗ ಏನ ನೆಕ್ಸ್ಟ್ ಏನ್ ಮಾಡ್ತೀರಿ ಸರ್?
ಜಸ್ಟ್ ಏನು ಬೇಡ, ಟಮಾಟೆ ಹಾಕಿ.
ಈಗ ಏನ ಟಮಾಟ ಹಾಕ್ತೀರಿ?
ಜಸ್ಟ್ ಏನಿಲ್ಲ ಟಮಾಟೆ.
ಟಮಾಟಿ ಎಷ್ಟು ತಗೊಂಡಿದ್ರಿ ಅವನ್ನ?
ಇವು ಒಂದು ಉಳ್ಳಾಗಡ್ಡಿ, ಒಂದು ದೊಡ್ಡ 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 ಟಮಾಟೆ
ಒಂದ್ ಟಮಾಟಿ ತಗೊಂಡ್, ಒಂದ್ ದೊಡ್ಡ ಟಮಾಟಿ ತಗೊಂಡ್ರಿ. ಈಗ ಫ್ರೈ ಮಾಡಕತ್ತಾರ.
ಜಾಸ್ತಿ ಇಷ್ಟು. ಆಮೇಲೆ ಇದು ಐತಲ್ಲ ನಮ್ದು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಅಲ್ಲ, ಸಾರಿ ಹೇಳ, ಎಲ್ಲ ಮಿಕ್ಸ್ ಮಾಡಿ ಜಜ್ಜಿರೋದು.
ಅಲ್ಲ, ಎಲ್ಲಾ ಮಿಕ್ಸ್ ಮಾಡ್ಕೊಂಡ್ರಿ ಏನ್ರಿ?
ಇದು ಎಷ್ಟೊತ್ತನ ಫ್ರೈ ಆಗ್ಬೇಕ್ರಿ?
ಆಮೇಲೆ ಏಲಕ್ಕಿ, ದಾಲ್ಚಿನ್ನಿ, ಲವಂಗ ಇವೆಲ್ಲ ನೀವು ಬೇಕಾದ್ರೆ ಹಾಕೋಬಹುದು.
ಓ, ಈ ತರ ಮೇಲ್ಗಡೆ ಹಾಕೋಬಹುದು.
ಹಾಕೋಬಹುದು. ನಾವು ರೈಸ್ ಎಲ್ಲ ಹಾಕಿ ಕುಚ್ಚಿದೀನಿ ಇವಾಗ ಅಂದಲ್ಲಿ. ಇನ್ನೇ ನಾನು ಹಾಕಕ್ ಹೋಗಲ್ಲ ಇವಾಗ. ಸುಮ್ಮನೆ ಒಂದ್ ಎರಡು ಏಲಕ್ಕಿ ಬೇಕಾದ್ರೆ ಹಾಕೋಣ.
ಒಂದೆರಡು ಏಲಕ್ಕಿ ಹಾಕ್ತಾರೆ ನೋಡ್ರಿ. ಇದು ಏಲಕ್ಕಿ ಹಾಕಿದ್ರೆ ರುಚಿ ಒಂದ್ ಸ್ವಲ್ಪ ಟೇಸ್ಟ್ ಕೊಡುತ್ತೆ.
ಅದಕ್ಕೆಲ್ಲ ಹಾಕಿದೀನಿ, ದಾಲ್ಚಿನ್ನಿ, ಪಲಾವ್ ಎಲೆ, ರೈಸಿಗೆಲ್ಲ ಹಾಕಿದೀನಿ. ಅಂದ್ರೆ ರೈಸ್ ಫಸ್ಟ್ ಬಾಯ್ಲ್ ಮಾಡಿಕೊಂಡಿರ್ತೀವಿ.
ರೈಸ್.
ಫಸ್ಟ್ ಅಂದ್ರೆ 80% ಅಂಡ ಬಿರಿಯಾನಿಗೆ.
ಓ,
ಚಿಕನ್ ಬಿರಿಯಾನಿ ಎಲ್ಲ ಮಾಡಿದ್ರೆ 60 50-50 ಮಾಡ್ತೀವಿ. ಇದನ್ನ ಏನ್ ಮಾಡ್ತೀವಿ ಈಗ, ಅಂಡ ಬಿರಿಯಾನಿ ಅಂದ್ರೆ 90%, ಇದು 80% ಬಾಯ್ಲ್ ಮಾಡ್ಬೇಕು. ಈಗ ಬರ್ರಿ.
ಈಗ ನೆಕ್ಸ್ಟ್ ಏನ್ ಹಾಕ್ತಿರೋದು?
ಮಸಾಲೆ ಇದು.
ಮಸಾಲೆ ಎಲ್ಲ ಐಟಮ್ಸ್.
ಖಾರ ನೋಡ್ಕೊಂಡು ಹಾಕೋಣ. ಎಲೆ ಹಾಕ್ಬೋದು, ದಾಲ್ಚಿನ್ನಿ ಹಾಕ್ಬೋದು, ಲವಂಗ ಹಾಕ್ಬೋದು.
ಪಲಾವ್ ಎಲೆ ಹಾಕ್.
ನೀವು ಖಾರದ ಮೇಲೆ ಹೆಂಗ್ ತಿಂತಾರೆ ಹಂಗೆ ಕರೆ ಮೆಣಸು ಹಾಕ್ಬೋದು.
ಈ ತರ ರುಬ್ಕೊಂಡ್ ಮಾಡ್ಕೊಂಡ್ ಮಾಡಿದ್ರೆ ಒಂದ್ ಸ್ವಲ್ಪ ಟೇಸ್ಟ್ ಜಾಸ್ತಿ.
ಒಟ್ಟೆ ರೆಡಿಮೇಡ್ ಟೇಸ್ಟ್ ಇದು ಹಾಕ್ಬಾರ್ದು, ಪೌಡರ್ ಹಾಕ್ಬಾರ್ದು.
ರೆಡಿಮೇಡ್ ಪೌಡರ್ ಹಾಕಂಗಿಲ್ಲ, ನೀವು ಯೂಸ್ ಮಾಡಂಗಿಲ್ಲ ಒಟ್ಟು.
ಇಲ್ಲ, ಅದು ಇದು ಹಾಕ್ತಿವಿ, ಮಸಾಲೆ ಹಾಕ್ತಿವಿ ಅಂತದಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೇಳ್ತಾರ ಅದು.
ಓ, ಈ ತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ತರ ಅದನ್ನ ಯೂಸ್ ಮಾಡಲ್ಲ ನೀವು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಡಿ. ಮಾಡಲ್ಲ, ಒಟ್ಟ ಮಾಡಲ್ಲ. ಕಷ್ಟ ಆದ್ರೂ ಪರವಾಗಿಲ್ಲ, ಜಜ್ಜಿ ಹಾಕ್ತೀವಿ ನಾವು.
ರುಚಿ ಬರ್ಬೇಕಂದ್ರ ಒಂದ್ ಸ್ವಲ್ಪ ಕಷ್ಟ ಪಡ್ಬೇಕ್ರಿ.
ಹೌದು ಮತ್ತೆ.
ಕಷ್ಟ ಪಡ್ಬೇಕು, ಚಲೋ ತಂಗ ಮಾಡಬೇಕು, ನಾಲ್ಕ್ ಮಂದಿ ಉಂಡೋರು ಹೌದ್ ಅನ್ಬೇಕು. ಅಂದಾಗ ಮಾಡಿದ್ದಕ್ಕೂ ಸಾರ್ಥಕ ಆಗತ್ತೆ, ಹೌದಲ್ಲ?
ಫ್ರೈ ಅಲ್ಲಿ ಚೆನ್ನಾಗಿ ನೈಸಾಗಿ ಫ್ರೈ ಅಲ್ಲಿ ಎಲ್ಲ.
ಇದೊಂದ್ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಇದು.
ನೋಡಿ, ಈಗೆಲ್ಲ ಘಮ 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 ನಮ್ಮ ರೂಮ್ ಹೊರ ಎಲ್ಲ ವಾಸನೆ ಬರ್ತೈತೆ.
ವಾಸನೆ ಹೆಂಗ್ ಬರತೈತಿ ನೋಡ್ರಿ ಎಲ್ಲ. ವಾಸನೆ ಏನ್ ತರ ಬರ್ತೀರಿ ಬರತೈತಿ.
ಅದೇ ಎಲ್ಲ ಘಮ ಘಮ ಘಮ. ಇಟ್ ಬರೀಲಿ ಹೇಳ್ತೀನಿ. ಈ ಟಮಾಟೆ ಎಲ್ಲ ಹಣ್ಣಾಗ್ಬೇಕು. ಹಣ್ಣಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಉಪ್ಪು ಹಾಕ್ಬೇಕು.
ಈಗ ಇದಕ್ಕೆ ಉಪ್ಪು ಹಾಕೊಂಡಿಲ್ರಿ ನೀವು?
ಉಪ್ಪು ಹಾಕಿದ್ರನ ಅದು ಹಣ್ಣಾಗೋದು. ಇಷ್ಟೇ ಟೆಕ್ನಿಕ್.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ.
ಟಮಾಟೆ ಹಣ್ಣಾಗ್ಬೇಕಂದ್ರೆ ಜಸ್ಟ್ ಉಪ್ಪು, ಮತ್ತೇನ್ ಬೇಡ. ಆಮೇಲೆ ನಾವೇನ್ ತಿಂದಿದ್ವಲ್ಲ ಬಿರಿಯಾನಿ ಮಸಾಲ, ಯಾವ್ದಾದ್ರು ತೊಂಬರಿ, ಆಚಿ, MTR, GRB ಯಾವ್ದಾದ್ರು ತಗೊಳ್ಳಿ,
ಈ ತರ ಬಿರಿಯಾನಿ ಮಸಾಲೆ ಮನ್ಯಾಗೂ ಮಾಡ್ಕೋಬೋದಲ್ಲ?
ಮಾಡ್ಕೋಬಹುದು. ಒಂದ್ಸಲ ಹೇಳೋಣ ತಗೊಳ್ಳಿ, ಒಂದ್ಸಲ ಎಲ್ಲ ಹೇಳೋಣ ಐಟಮ್.
ಇದೆಲ್ಲ ಫ್ರೈ ಆಗತ್ತೆ ನೋಡ್ರಿ.
ಒಂಚೂರು ಬಿರಿಯಾನಿ ಮಸಾಲ.
ಎಷ್ಟು ಒಂದ್ 10 ರೂಪಾಯಿ ಪ್ಯಾಕೆಟ್ ತಗೊಂಡ್ರೆ?
10 ರೂಪಾಯಿ ಸಾಕು ರಗಡೆ. ಅದು ಅರ್ಧ ಹಾಕಿನಿ 10 ರೂಪಾಯಿ ಪ್ಯಾಕೆಟ್ ಅಲ್ಲಿ.
ಅರ್ಧ ಹಾಕಿರೇನ್ರಿ?
ಕರಿದ್ವಲ್ಲ, ಈ ತರ ಹೆಂಗಾಯ್ತು ನೋಡ್ಬೇಕು. ಲಾಸ್ಟಿಗೆ ಏನ್ ದಮ್ ಹಾಕ್ತಿವಲ್ಲ ಅವಾಗ ಇದನ್ನ ಸ್ವಲ್ಪ ಹಾಕೋದು.
ಒಂದ್ ಸ್ವಲ್ಪ ರುಚಿ ಬರ್ಲಪ್ಪ ಅಂತೇಳಿ ಲಿಂಬೆನ ಹಾಕತ್ತಾರ ನೋಡ್ರಿ.
ಹುಳಿ ಬೇಕಲ್ಲ,
ಒಂದ್ ಸ್ವಲ್ಪ ಹುಳಿ ಬೇಕಲ್ಲ.
ಜಸ್ಟ್ ಅರಿಶಿನ ಪುಡಿ
ಈಗ ಅರಿಶಿನ ಪುಡಿ ಹಾಕಕತ್ತಾರ ನೋಡ್ರಿ.
ಲೈಟ್ ಆಗಿ.
ಲೈಟ್ ಆಗಿ ಒಂದ್ ಸ್ವಲ್ಪ ಇದೆಲ್ಲ ಫ್ರೈ ಆಗಕತ್ತೈತಿ ನೋಡ್ರಿ ಇದು.
ನೀವ್ ಈ ತರ ಅಡಿಗೆ ಮಾಡೋದು ಯಾರ್ ನೋಡಿ ಕಲ್ತೀರಿ? ಯಾರ್ ಹೇಳ್ಕೊಟ್ಟಾರ ಸರ್?
ಏನ್ ಹಂಗೆಪ್ಪ ಮಾಡೋದು, ಹಂಗೆ ಬೆಂಗಳೂರು ಹೋದಾಗ ಕಲ್ತೀವಪ್ಪ. ಬರ್ರಿ ಇವ, ತತ್ತಿ ಹಾಕೊಂಡ್, ತತ್ತಿ ಹಾಕೊಂಬರ್ರಿ, ತತ್ತಿ ಹಾಕೊಂಬರ್ರಿ, ತತ್ತಿ ತತ್ತಿ ತತ್ತಿ.
ಈಗ ತತ್ತಿ ಹಾಕಕತ್ತಾರ ನೋಡ್ರಿ.
ಫ್ರೈ ಮಾಡಿ ತತ್ತಿ.
ಫ್ರೈ ಮಾಡಿ ತತ್ತಿ ಹಾಕಕತ್ತಾರ.
ಇವಾಗ ಒಂದ್ ಸ್ವಲ್ಪ ನೀವೇನ್ ಮಾಡ್ರಿ, ಲೈಟ್ ಆಗಿ ಈ ತರ ಉಳ್ಳಾಗಡ್ಡಿ.
ಕರ್ದಿದ್ದು ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಬೇಕು.
ಅದು ಕರಿಗೆ ಜೊತೆಗೆ ಚೆನ್ನಾಗಿ ಆಗ್ಬಿಡುತ್ತೆ. ಈಗ ಲೈಟ್ ಆಗಿ ತಿರುಗ್ರಿ, ಇಲ್ಲ ತತ್ತಿ ಹೊಡಬಿಡುತ್ತೆ.
ಸಾವಕಾಶ ತಿರುಗ್ಬೇಕ್ರಿ.
ಹಾ, ಎಷ್ಟು ನೀವು ಮೆಲ್ಲಕ್ ಮಾಡ್ತೀರಿ ಅಷ್ಟು ಚೆನ್ನಾಗಿ ಎಲ್ಲ ಅದು.
ಸಾವಕಾಶ ತಿರ್ಗಿಸ್ಬೇಕ್ರಿ ಇದು, ಯಾಕಪ್ಪ ಅಂದ್ರ ತತ್ತಿ ಒಡಿತಾವು.
ಎಲ್ಲ ಮಸಾಲೆ ಹಿಡ್ಕೋಬೇಕು ಈಗ ಅದು.
ಇದೆಲ್ಲ ಮಸಾಲೆ ಹೆಂಗ್ ಹಿಡ್ಕೊಳಕತೈತಿ ನೋಡ್ರಿ.
ಟೇಸ್ಟ್ ನೋಡ್ರಿ, ಖಾರ ಹತ್ತು.
ಇದೆಲ್ಲ ಫ್ರೈ ಆಗೈತ್ ನೋಡ್ರಿ. ಈಗ ನೆಕ್ಸ್ಟ್ ಏನ್ ಹಾಕ್ತಿರಿ ಸರ್ ಇದಕ್ಕ?
ಏನಿಲ್ಲ, ಈಗ 80% ಕುದಿಸಿದ ಅಕ್ಕಿ.
ಈಗಾಗಲೇ ಅಕ್ಕಿ ಎಲ್ಲ ಕುದಿಸ್ಕೊಂಡಿದ್ರಲ್ಲ, ಇದನ್ನ ಅಕ್ಕಿ ಹಾಕ್ತಾರ ನೋಡ್ರಿ ಈಗ ನೆಕ್ಸ್ಟ್.
ಡೈರೆಕ್ಟ್ ಹಿಂಗ್ ಸುರಿಬಿಡು ಅಷ್ಟೇ.
ಈಗ ಇದನ್ನ ಹಾಕ್ತಾರ ನೋಡ್ರಿ.
ಸುಡೋದು ಸುಡೋದು ಒಂದು ನಿಮಿಷ. ಓ, ಇದು ಇನ್ನೂ ಪೂರ ಬೇದಿರಲ್ಲ ಅಕ್ಕಿದು. ಇದರಲ್ಲಿ ಅರ್ಧ ಬಾಸುಮತಿ ರೈಸ್ ಇಂಡಿಯಾ ಗೇಟ್ ಐತಿ, ಅರ್ಧ 70 ರೂಪಾಯಿ ಕೆಜಿ ಅಕ್ಕಿದೈತಿ. ಕರಾಗ ಮ್ಯಾಗ ಉದುರ್ಸೋದೈತಿ.
ಒಲಿ ಒಂದ್ ಸ್ವಲ್ಪ ಸಣ್ಣಗೆ ಇಡ್ಬೇಕ್ರಿ.
ಒಲಿ ಸಣ್ಣಕ್ಕೆ ಅದು ಕೆಳ ತೋರ್ಸರ್ ಕಾಣುತ್ತ. ಕೆಳಗಡೆ ಕೆಳಗಡೆ ತೋರಿಸ್ಬಿಡಲ್ಲ ಇಷ್ಟ.